My precious children of God, I greet each one of you in the mighty name of our Lord and Savior Jesus Christ.
ನನ್ನ ಪ್ರೀತಿಯ ದೇವರ ಮಕ್ಕಳೇ, ನಮ್ಮ ಕರ್ತನೂ ರಕ್ಷಕನೂ ಆದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ಸ್ವಾಗತಿಸುತ್ತಿದ್ದೇನೆ.
Today's promise is seen from Genesis forty-nine twenty-five.
ಇಂದಿನ ನಮ್ಮ ವಾಗ್ದಾನ ವಾಕ್ಯ ಆದಿಕಾಂಡ ನಲವತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೈದನೇ ವಚನ.
God will bless you with blessings of heaven above, blessings of the deep that lies beneath.
ಆತನು ಮೇಲಣ ಆಕಾಶದಿಂದಲೂ ಕೆಳಗಣ ಸಾಗರದ ಸೆಲೆಗಳಿಂದಲೂ ಸ್ತನ್ಯದಿಂದಲೂ ಗರ್ಭದಿಂದಲೂ ಉಂಟಾಗುವ ಸೌಭಾಗ್ಯಗಳನ್ನು ಕೊಟ್ಟು ನಿನ್ನನ್ನು ಆಶೀರ್ವದಿಸಲಿ ಎಂದು ಓದುತ್ತೇವೆ.
This promise was given to Joseph.
ಈ ವಾಗ್ದಾನವನ್ನು ಯೋಸೇಫನಿಗೆ ದಯಪಾಲಿಸುವುದನ್ನು ನಾವು ನೋಡುತ್ತಿದ್ದೇವೆ.
He was a man of God and he loved God Almighty.
ಈತನು ದೇವರ ಮನುಷ್ಯನು ಮಾತ್ರವಲ್ಲ, ದೇವರ ವಾಕ್ಯವನ್ನು ಎಷ್ಟೋ ಹೆಚ್ಚಾಗಿ.
Word of God says in Proverbs chapter twenty-eight verse twenty that a faithful man will abound with blessings.
ಜ್ಞಾನೋಕ್ತಿಗಳು ಇಪ್ಪತ್ತೆಂಟನೇ ಅಧ್ಯಾಯ ಇಪ್ಪತ್ತನೇ ವಚನ, ನಂಬಿಗಸ್ತನು ಆಶೀರ್ವಾದ ಪೂರ್ಣನಾಗುವನು ಎಂಬುದಾಗಿ ಈ ವಾಕ್ಯದಲ್ಲಿ ನಾವು ಓದುತ್ತಿದ್ದೇವೆ.
Not only that, not only one man, if you read Isaiah sixty-one verse nine, it says the whole generation will be blessed like that.
ಕೇವಲ ಒಬ್ಬ ಮನುಷ್ಯನನ್ನು ಮಾತ್ರ ಆಶೀರ್ವದಿಸುವುದಲ್ಲ, ಯೆಶಾಯ ಅರವತ್ತೊಂದು ಒಂಬತ್ತರಲ್ಲಿ ಅವರ ಇಡೀ ವಂಶಾವಳಿಯನ್ನು ಆ ರೀತಿ ಆಶೀರ್ವದಿಸುತ್ತೇನೆಂದು ಹೇಳುತ್ತಿದ್ದಾನೆ.
In the Bible we read in Genesis chapter twelve verse two about Abraham.
ಆದಿಕಾಂಡ ಹನ್ನೆರಡು ಎರಡರಲ್ಲಿ ಅಬ್ರಹಾಮನು ಎಂಬ ಭಕ್ತನನ್ನು ಕುರಿತು ಓದುತ್ತಿದ್ದೇವೆ.
He was chosen by the Lord.
ಆತನು ದೇವರಿಂದ ಆರಿಸಿಕೊಳ್ಳಲ್ಪಟ್ಟಂಥ ವ್ಯಕ್ತಿ,
He became a man of God
ದೇವರ ಮನುಷ್ಯನಾಗಿ ಮಾರ್ಪಡಿಸಲ್ಪಟ್ಟನು.
because he had faith in him.
ಯಾಕಂದರೆ ಆತನಲ್ಲಿದ್ದಂಥ ನಂಬಿಕೆಯ ಕಾರಣ.
Yes, he had faith in the Lord God Almighty.
ಸರ್ವಶಕ್ತನಾದ ದೇವರನ್ನು ಆತನು ಬಲವಾಗಿ ನಂಬಿದ್ದನು.
Because he had faith in the Lord, his generation also was blessed.
ಆತನು ಹೊಂದಿದ್ದ ನಂಬಿಕೆಯ ನಿಮಿತ್ತ ಆತನ ಜನಾಂಗವೆಲ್ಲ ಆಶೀರ್ವದಿಸಲ್ಪಟ್ಟಿರುವುದು ಎಷ್ಟು ದೊಡ್ಡ ವಿಷಯ.
If you read Matthew chapter one, verses one to seventeen, there in a beautifully it's mentioned that from Abraham to Jesus Christ, how the generation was blessed.
ಮತ್ತಾಯನು ಬರೆದ ಸುವಾರ್ತೆ ಒಂದು ಒಂದರಿಂದ ಹದಿನೇಳು ಓದುವುದಾದರೆ, ಅಬ್ರಹಾಮನು ಮೊದಲುಗೊಂಡು ಯೇಸು ಕ್ರಿಸ್ತನವರೆಗೆ ವಂಶಾವಳಿಯಲ್ಲಿರುವ ಎಲ್ಲರೂ ಆಶೀರ್ವದಿಸಲ್ಪಟ್ಟಂತೆ ಓದುತ್ತಿದ್ದೇವೆ.
Yes, my friends, Galatians chapter three verse nine says, those who are of faith are blessed.
ಹೌದು ಪ್ರಿಯ ಸ್ನೇಹಿತರೆ, ಗಲಾತ್ಯದವರಿಗೆ ಬರೆದ ಪತ್ರಿಕೆ ಮೂರು ಒಂಬತ್ತು, ನಂಬಿಕೆಯ ಮೂಲಕ ಹೊಂದಿದ ಸೌಭಾಗ್ಯ.
Do you need God's blessings?
ನಿಮಗೆ ದೇವರು ಕೊಡುವ ಆಶೀರ್ವಾದಗಳು ಬೇಕೇ?
Do you have faith to receive it from the Lord?
ದೇವರಿಂದ ಆಶೀರ್ವಾದಗಳನ್ನು ಹೊಂದಿಕೊಳ್ಳಲು ನಿಮ್ಮಲ್ಲಿ ನಂಬಿಕೆ ಇದೆಯೇ?
Just like Abraham, cling on to him tightly.
ಅಬ್ರಹಾಮನ ಹಾಗೆ ನೀವು ಸಹ ದೇವರನ್ನು ಬಲವಾಗಿ ಹಿಡಿದುಕೊಳ್ಳಿರಿ.
Put your complete belief upon the Lord God Almighty.
ಸರ್ವಶಕ್ತನಾದ ದೇವರ ಮೇಲೆ ಮಾತ್ರ ನಿಮ್ಮ ಸಂಪೂರ್ಣ ನಂಬಿಕೆಯನ್ನು ಇಡಿರಿ.
Don't look to any man or a woman.
ಯಾವ ಪುರುಷನನ್ನಾಗಲಿ ಸ್ತ್ರೀಯನ್ನಾಗಲಿ ನಂಬಬೇಡಿರಿ.
All the time let your eyes be upon God and God alone.
ನಿಮ್ಮ ಕಣ್ಣುಗಳು ಯಾವಾಗಲೂ ದೇವರ ಮೇಲೆ ಮಾತ್ರ ಇರುವಂತೆ ನೋಡಿಕೊಳ್ಳಿರಿ.
Psalm one hundred fifteen verse thirteen says, that God will bless those who fear the Lord, both small and great.
ಕೀರ್ತನೆ ನೂರ ಹದಿನೈದು ಹನ್ನೆರಡನೇ ವಚನದಲ್ಲಿ ಸಣ್ಣವರು ಮೊದಲುಗೊಂಡು ದೊಡ್ಡವರ ಪರ್ಯಂತರ ಎಲ್ಲರನ್ನೂ ಆಶೀರ್ವದಿಸುವನು ಎಂದು ಓದುತ್ತೇವೆ.
Yes, my friends, according to Hebrews ten twenty-three, God will fulfill all these promises.
ಅದೇ ರೀತಿ ಇಬ್ರಿಯ ಹತ್ತು ಇಪ್ಪತ್ಮೂರಕ್ಕನುಸಾರವಾಗಿ ಈ ವಾಗ್ದಾನಗಳನ್ನೆಲ್ಲ ಕರ್ತನು ನೆರವೇರಿಸುತ್ತಾನೆ.
And today you are going to receive God's abundant blessing just like Abraham.
ಇಂದು ನೀವು ಅಬ್ರಹಾಮನು ಹೊಂದಿಕೊಂಡಂಥ ಪರಿಪೂರ್ಣವಾದ ಆಶೀರ್ವಾದಗಳನ್ನು ಸ್ವೀಕರಿಸಲಿದ್ದೀರಿ.
Do you believe that?
ಅದನ್ನು ನಂಬುತ್ತೀರೇ?
Shall we pray?
ನಾವೆಲ್ಲ ಪ್ರಾರ್ಥಿಸೋಣವೇ?
Let us pray right now.
ಈಗ ನಾವೆಲ್ಲರೂ ಸೇರಿ ಪ್ರಾರ್ಥಿಸೋಣ.
Father, thank you, Lord, for thy wonderful presence.
ಅದ್ಭುತವಾದಂಥ ನಿನ್ನ ಪ್ರಸನ್ನತೆಗಾಗಿ ಕರ್ತನೇ ನಿನಗೆ ವಂದನೆಗಳು.
Father, come with all thy majesty, Father.
ತಂದೆಯೇ, ನೀನು ಸಕಲ ಮಹಿಮೆಯಿಂದ ಇಳಿದು ಬಾ ಎಂದು ನಿನ್ನನ್ನು ಬೇಡಿಕೊಳ್ಳುತ್ತಿದ್ದೇವೆ.
You know the hearts of all your children.
ನಿನ್ನ ಮಕ್ಕಳೆಲ್ಲರ ಹೃದಯವನ್ನು ನೀನು ತಿಳಿದಿರುವೆ.
They may be in need of so many things.
ಅವರಿಗೆ ಅನೇಕ ಅವಶ್ಯಕತೆಗಳು ಇದ್ದಿರಬಹುದು.
If they have faith in you, Father, change their hearts, change their family life.
ಅವರು ನಿನ್ನ ಮೇಲೆ ನಂಬಿಕೆಯನ್ನು ಹೊಂದಿರುವುದರಿಂದ ಅವರನ್ನು ಅವರ ಕುಟುಂಬದವರನ್ನು ಮಾರ್ಪಡಿಸು ಎಂದು ಬೇಡುತ್ತಿದ್ದೇನೆ.
Let them have a blessed life from you, O Father.
ಆಶೀರ್ವಾದಕರವಾದ ಜೀವಿತವನ್ನು ಅವರಿಗೆ ದಯಪಾಲಿಸು ಕರ್ತನೆ.
Let them have a close communion with you.
ನಿನ್ನೊಂದಿಗೆ ಅವರು ಅನ್ಯೋನ್ಯ ಬಾಂಧವ್ಯ ಹೊಂದಿರುವಂತೆ ಮಾಡು ಕರ್ತನೆ.
Let the generations also be blessed like just like them.
ಅವರ ಹಾಗೆ ಅವರ ವಂಶಾವಳಿಯು ಆಶೀರ್ವದಿಸಲ್ಪಡುವಂತೆ ಮಾಡು ಕರ್ತನೆ.
Thank you, Father.
ವಂದನೆಗಳು ಕರ್ತನೆ.
You are giving to your children right now.
ಆಶೀರ್ವಾದಗಳನ್ನು ನಿನ್ನ ಮಕ್ಕಳಿಗೆ ದಯಪಾಲಿಸುತ್ತಿರುವೆ.
You are blessing them right now.
ಈಗಲೇ ನೀನವರನ್ನು ಆಶೀರ್ವದಿಸುತ್ತಿರುವೆ.
We give you all the glory.
ಸಕಲ ಮಹಿಮೆ ನಿನಗೇ ಉಂಟಾಗಲಿ.
In Jesus' name we pray.
ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತಿದ್ದೇನೆ.
Amen.